ಎಲ್ಲ ರೈತರಲ್ಲಿ ನನ್ನ ಮನವಿ, ನಮ್ಮ ಗುಲ್ಬರ್ಗ ಜಿಲ್ಲೆಯ ಪಕ್ಕದ ರಾಜ್ಯಗಳಾದ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ದನಗಳಿಗೆ, ವಿಶೇಷವಾಗಿ ಕರುಗಳಿಗೆ, ಹಸುಗಳಿಗೆ, ಎತ್ತುಗಳಿಗೆ ಈ ಚರ್ಮಗಂಟು ರೋಗ ಅಲ್ಲಿ ಕಾಣಿಸ್ಕೊತಾ ಇದೆ. ನಾವು ಈಗಾಗಲೇ ಏಪ್ರಿಲ್ ಮಂತ್ ತಿಂಗಳಲ್ಲಿ ಲಸಿಕೆ ಹಾಕಿದ್ದೀವಿ. ಹಾಕಲಾರದಂಥ ಲಸಿಕೆಗಳಲ್ಲಿ ಕೆಲವೊಂದು ಕಡೆ ವಿಶೇಷವಾಗಿ ಕರುಗಳಿಗೆ ಈ ರೋಗ ಕಾಣಿಸ್ಕೊತಾ ಇದೆ. ಈ ರೋಗ ಎಮ್ಮೆಗಳಲ್ಲಿ ಬರೋದಿಲ್ಲ. ಹೀಗಾಗಿ ಎಮ್ಮೆಗಳ ಹೊರತುಪಡಿಸಿ ನಾವು ದನಗಳಿಗೆ ಲಸಿಕೆ ಹಾಕಿಸ್ಕೋಬೇಕಾಗಿ ಗುಲ್ಬರ್ಗ ಜಿಲ್ಲೆಯ ರೈತರಲ್ಲಿ ನನ್ನ ಕಳಕಳಿಯ ವಿನಂತಿ. ಲಸಿಕೆ ನಿಮ್ಮ ಹತ್ತಿರದ ಪಶುವೈದ್ಯ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಮೇಲಾಗಿ ಆ ರೋಗ ಏನಾದ್ರು ಕಂಡು ಬಂದಲ್ಲಿ ಕೂಡ ಅದಕ್ಕೆ ಬೇಕಾದಂಥ ಔಷಧಿಗಳು ಕೂಡ ಲಭ್ಯವಿದೆ ಇದ್ದಾವೆ. ಹೀಗಾಗಿ ರೈತರು ಆತಂಕ ಪಡಬೇಕಾಗಿಲ್ಲ. ಆ ರೋಗ ಬಂದರೆ ತಕ್ಷಣ ಅದಕ್ಕೆ ಸತತವಾಗಿ ತಾವು ಒಂದು ಐದು ದಿನ ಟ್ರೀಟ್ಮೆಂಟ್ ಮಾಡಿದರೆ ಕಡಿಮೆ ಆಗುತ್ತೆ. ಆಮೇಲೆ ಲಸಿಕೆ ಹಾಕಲಾರದ ದನಗಳಲ್ಲಿ ಇದು ಬರೋ ಚಾನ್ಸ್ ಇರುತ್ತೆ. ಹೀಗಾಗಿ ಎಲ್ಲರೂ ತಮ್ಮ ತಮ್ಮ ದನ ದನಗಳಿಗೆ ಲಸಿಕೆ ಹಾಕಿಸ್ಕೋಬೇಕಾಗಿ ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ ಮತ್ತು ಜಿಲ್ಲಾಡಳಿತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ರೈತರು ಏನು ಮುನ್ನೆಚ್ಚರಿಕೆ ಕ್ರಮ ತೆಗಿಬೇಕು ಸರ್?
ಅಂದರೆ ವಿಶೇಷವಾಗಿ ಇದು ಸೊಳ್ಳೆ ಮತ್ತು ನೊಣಗಳಿಂದ ಹರಡ್ತಕ್ಕಂಥ ರೋಗ ಇದು. ಹೀಗಾಗಿ ನಾವು ಸ್ವಲ್ಪ ಸೊಳ್ಳೆ ನೊಣಗಳು ಇರಲಾರ್ದ ಹಾಗೆ ನೋಡ್ಕೋಬೇಕು. ವಿಶೇಷವಾಗಿ ಜಾಸ್ತಿ ಮಳೆ ಬ ಬಂದಿದ್ದರಿಂದ ನೀರು ನಿಂತ್ಕೊತವೆ, ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಹೀಗಾಗಿ ಈ ರೋಗ ಜಾಸ್ತಿ ಕಳೆದ ಒಂದು ವಾರದಲ್ಲಿ ಜಾಸ್ತಿ ಆಗ್ತಾ ಇದೆ. ಸುತ್ತಮುತ್ತ ಪರಿಸರ, ನಮ್ಮ ತಮ್ಮ ದನದ ಕೊಟ್ಟಿಗೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಬೇಕು. ಸೊಳ್ಳೆಯ ಮತ್ತು ನೊಣ ಇರಲಾರ್ದ ಹಾಗೆ ನೋಡ್ಕೋಬೇಕು. ಅದಕ್ಕೆ ವಿಶೇಷವಾಗಿ ನಾವು ಬೇವಿನ ತಪ್ಪಲು ಬೇವಿನ ಬೇವಿನ ತಪ್ಪಲು ಕುಟ್ಟಿ ಸ್ವಲ್ಪ ದನಗಳ ಮೇಲೆ ಹಚ್ಚಿದರೆ ಸೊಳ್ಳೆಗಳು ಬರೋದಿಲ್ಲ ಹಾಗೂ ನೊಣಗಳು ಕೂಡ ನಾವು ಕಂಟ್ರೋಲ್ ಮಾಡಬಹುದು.
ಇವ್ರಿಗೆ ಎಷ್ಟು ಪ್ರಕರಣ ಆಗಿವೆ?
ಸುಮಾರಾಗಿ ಒಂದು ನಮ್ಮ ಹತ್ರ ಈಗ ನಮ್ಮ ತಾಲೂಕಿನಲ್ಲಿ ನಾನು ನಿನ್ನೆವರೆಗೂ ನೋಡಿದಾಗ ಪ್ರತಿ ತಾಲೂಕಿನಲ್ಲಿ ಒಂದು ನಾಲ್ಕೈದು ಹಳ್ಳಿಯಲ್ಲೂ ಒಂದು ಒಂದು ನಾಲ್ಕೈದು ಕೇಸಸ್ ಆ ಟೈಪ್ ಇದ್ದಾವೆ. ಅದು ಅದರಲ್ಲಿ ನೈಂಟಿ ಪರ್ಸೆಂಟ್ ಕರುಗಳು ಜಾಸ್ತಿ ಇದ್ದಾವೆ.
ಹ್ಞೂ.
ಯಾಕಂದರೆ ಅವು ಆವಾಗ ಲಸಿಕೆ ಹಾಕ್ಕೊಂಡಿರಲಿಲ್ಲ. ಹೀಗಾಗಿ ಈಗ ನಮ್ಮ ಹತ್ರ ಆಲ್ರೆಡಿ ಒಂದು ಲಕ್ಷ ಲಸಿಕೆ ಸ್ಟಾಕ್ ಇದೆ. ಎಲ್ಲರೂ ಲಸಿಕೆ ಹಾಕಿಸ್ಕೋಬೇಕು.
ಯಾವ ತಾಲೂಕಿನಲ್ಲಿ ಹೆಚ್ಚು ಸರ್ ಇದನ್ನು?
ನಮ್ಮ ಮಹಾರಾಷ್ಟ್ರ ಬಾರ್ಡ್ರ್ ಆದರೂ ಸ್ವಲ್ಪ ಆಳಂದ ಆ ಕಡೆ ಸ್ವಲ್ಪ ಜಾಸ್ತಿ ಇದೆ. ಅಷ್ಟು ಬಿಟ್ಟರೆ ಬೇರೆ ಕಡೆ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹ್ಞೂ ಇದರಿಂದ ಏನು ಕರುಗಳೇನು ಸಾಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ?
ಕರುಗಳು ಅಲ್ಲ, ನಾವು ಬೇಗ ಟ್ರೀಟ್ಮೆಂಟ್ ಮಾಡಿದ್ರೆ ಏನು ಸಾಯೋದಿಲ್ಲ. ಟ್ರೀಟ್ಮೆಂಟ್ ಮಾಡದೆ ಬಿಟ್ಟರೆ ಸ್ವಲ್ಪ ಹಸಿವಿನಿಂದ ಸಾಯಬಹುದು. ಹೀಗಾಗಿ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಬೇಕು.
ಈ ರೋಗದಿಂದ ಸತ್ತರೆ ಏನು ಅವ್ರಿಗೆ ವಿಮೆ ಏನಾದರೂ ರೈತರಿಗೆ?
ಅಲ್ಲಲ್ಲ, ನಾವು ಯಾವುದೇ ಇದರಿಂದ ಸತ್ತರೂ ಕೂಡ ತಮಗೆ ಗೊತ್ತಿದೆ, ಈಗಾಗಲೇ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅದನ್ನು ಘೋಷಣೆ ಮಾಡಿದ್ದಾರೆ. ಯಾವುದೇ ಜಾನುವಾರುಗಳು ಸತ್ತರೆ ಆರು ತಿಂಗಳ ಮೇಲ್ಪಟ್ಟಿದ್ದರೆ ಅದಕ್ಕೆ ದೊಡ್ಡ ದನಗಳಿಗೆ ಹದಿನೈದು ಸಾವಿರ ರೂಪಾಯಿ ನಾವು ಕೊಟ್ಟೇ ಕೊಡ್ತೀವಿ. ಅದನ್ನು ಎಕ್ಸ್ಗ್ರೇಷಿಯಾ ಸ್ಕೀಮ್ ಅಂತಿದೆ, ಆ ಅನುಗ್ರಹ ಕೊಡುಗೆ ಅಂತಿದೆ ಅದು. ಆ ಸ್ಕೀಮಲ್ಲಿ ನಾವು ಹದಿನೈದು ಸಾವಿರ ಕೊಡ್ತೀವಿ. ಕರುಗಳಾದರೆ ಆರು ತಿಂಗಳ ಮೇಲ್ಪಟ್ಟರೆ ಅದಕ್ಕೆ ವಯಸ್ಸಿಗೆ ಅನು ಅನುಗುಣವಾಗಿ ಅದನ್ನು ಪರಿಹಾರ ಕೊಡ್ತಾರೆ.
ಬೇರೆ.
ಏನಾದರೂ?
ಅಷ್ಟೇ ನಾನು ರೈತರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ತಪ್ಪದೇ ಲಸಿಕೆ ಹಾಕಿಸ್ಕೊಳ್ಳಿ. ಆಮೇಲೆ ರೋಗ ಬಂದಂಥ ಜಾನುವಾರುಗಳನ್ನು ವಿಶೇಷವಾಗಿ ಒಂದು ಕಡೆ ಸಪ್ರೇಟ್ ಮಾಡಬೇಕು ಅದಕ್ಕೆ. ಯಾಕಂದ್ರೆ ಒಂದರಿಂದ ಒಂದು ಒಂದು ಸೊಳ್ಳೆ ಆ ದನಕ್ಕೆ ಕಚ್ಚಿ ಇನ್ನೊಂದು ದನಕ್ಕೆ ಕಚ್ಚಿದ್ರೆ ಬಂದುಬಿಡ್ತದೆ ಅದು. ಸೊ ಹೀಗಾಗಿ ನಾವು ಬಂದಂಥ ರೋಗ ಬಂದಂಥ ಜಾನುವಾರುಗಳು ತಮ್ಮ ಹೊಲದಲ್ಲಿ ಒಂದು ದೂರದ ಒಂದು ಮೂಲೆಯಲ್ಲಿ ಕಟ್ಟಬೇಕು. ಆವಾಗ ಮಾತ್ರ ನಾವು ಈ ರೋಗನ ನಾವು ಅದನ್ನು ಕಂಟ್ರೋಲ್ ಮಾಡಬಹುದು. ಪ್ರತ್ಯೇಕಿಸಬೇಕಷ್ಟೇ ಅದನ್ನು. ಮೊದಲೇ ಒಂದು ಸ್ಟೆಪ್ ಏನಂದರೆ, ರೋಗ ಬಂದಂಥ ದನಗಳನ್ನ ನಾವು ಸಪ್ರೇಟ್ ಇಡಬೇಕು. ಅದಕ್ಕೆ ಮುಟ್ಟಿ ಮತ್ತೆ ಮನುಷ್ಯರು ಕೂಡ ಮತ್ತೆ ನಮ್ಮ ಬೇರೆ ದನಗಳಿಗೆ ಮುಟ್ಟಬಾರದು. ಅವಕ್ಕೆ ಆ ದನಗಳಿಗೆ ನಾವು ನಾವು ನೀರು ಮೇವು ಮಾಡಿಬಿಟ್ಟು ಕೈ ಕಾಲು ತೊಳ್ಕೊಂಡು ಮತ್ತೆ ಈ ಈ ದನಗಳನ್ನ ಮುಟ್ಟಬೇಕು ಅಷ್ಟೇ ಹೊರತು, ಒಬ್ಬ ಮನುಷ್ಯ ಎರಡು ದನಗಳನ್ನ ಮುಟ್ಟಿದ್ರೆ ಅದು ನಿಮ್ಮ ಕೈಯಿಂದನೇ ಅದು ವೈರಾಣು ಅಂಟ್ಕೊಂಡು ಬಂದು ಈ ರೋಗಕ್ಕೂ ಬರುತ್ತೆ, ಈ ದನಕ್ಕೂ ಬರೋ ಚಾನ್ಸ್ ಇರುತ್ತೆ. ಅದನ್ನು ಪ್ರತ್ಯೇಕ ಪ್ರತ್ಯೇಕಿಸುವುದು, ಆಮೇಲೆ ಉಪಚಾರ ಮಾಡುವುದು, ಚಿಕಿತ್ಸೆ ಮಾಡೋದಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ತವೆ. ಆಮೇಲೆ ಆರೋಗ್ಯವಂತ ರಾಸುಗಳಿಗೆ ಲಸಿಕೆ ಹಾಕಿಸ್ಕೊಳ್ಳೋದು ಭಾಳ ಅವಶ್ಯಕ.
ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಹಳ್ಳಿಗಳಲ್ಲಿರ್ತಕ್ಕಂಥ ಜನ ಜಾನುವಾರುಗಳಿಗೆ, ಆಕಳುಗಳಿಗೆ, ಎಮ್ಮೆಗಳಿಗೆ, ಕುರಿಗಳಿಗೆ, ಎತ್ತುಗಳಿಗೆ, ಕ್ವಾಣಗಳಿಗೆ, ಎಲ್ಲ ಜಾನ್ ದನ ಕರುಗಳಿಗೂ ಕೂಡ ಚರ್ಮ ರೋಗನ್ನ ಬಂದಿದೆ, ಚರ್ಮ ರೋಗನ್ನ ಹರಡ್ತಾ ಇದೆ. ಇವತ್ತು ಒಂದೊಂದು ಆಕಳಿಗೆ ಒಂದೊಂದು ಎಮ್ಮೆಗಳಿಗೂ ಕೂಡ ಒಂದು ರೂಪಾಯಿ ಗಾಲಿಯಟ್ಟು ಅಡ್ಡಾಲಾಗಿ ಅದು ಉಬ್ಬಿ ಒಡೆದ ಕೇಸಿಂದ ಕಿವ ಬರೋದ್ರ ಮೂಲಕ ಒಳಗಡೆ ಹುಳ ಬೀಳ್ತಾ ಇದೆ. ಇಪ್ಪಿ ಕೊತ್ತು, ನೊಣ ಕೊತ್ತು, ಹುಳ ಬಿದ್ದು ಇಡೀ ದನಗಳನ್ನೇ ಇಡೀ ತಾಪ ಜಾಸ್ತಿಯಾಗಿದೆ. ಅವಕ್ಕೆ ಧಗಿ ಬಿಟ್ಟು ಇಡೀ ಬ ಅವು ಒಂಥರ ದನ ಬಡ್ದಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಬಡ್ದಾಡ್ತಾ ಇದ್ದಾವೆ ದನ ದನ ಕರುಗಳು, ಸಣ್ಣ ಸಣ್ಣ ಕರುಗಳು, ದನಗಳು. ಒಂದೊಂದು ದನಗಳನ್ನು, ಆಕಳುಗಳನ್ನು, ಎಮ್ಮೆಗಳನ್ನು ನೋಡಿದರೆ ಲಾಳಿ ಬಿದ್ದು ಹುಳಗಳು ಬಿದ್ದು ದನಗಳನ್ನೇ ಉಳಿಲಾರ್ದಂಥ ಪರಿಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಹೀಗಾಗಿರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಅದೇ ದನ ಕರುಗಳ ಮೇಲೆ, ಎಮ್ಮೆಗಳ ಮೇಲೆ, ಆಕಳ ಮೇಲೆ, ಎತ್ತಿನ ಮೇಲೆ ಅವಲಂಬಿತರಾಗಿ ನಂಬಿಕೊಂಡು ಕೂತಿರ್ತಕ್ಕಂಥ ಅವ್ರ ಬದುಕೇ ಅದ್ರ ಮೇಲೆ ನಡೆದಿರ್ತಕ್ಕಂಥದ್ದು. ಅವ್ರ ಬದುಕನ್ನು ಮುರಾಬಟ್ಟಿಯಾಗಿದೆ, ಅವ್ರ ಬದುಕನ್ನು ಬೀದಿ ಪಾಲಾಗ್ತದೆ. ಒಂದೊಂದು ಆಕಳುಗಳನ್ನು ಉಳಿಲಾರ್ದಂಥ ಪರಿಸ್ಥಿತಿ ಬಂದಿದೆ. ಒಂದೊಂದು ಆಕಳು ಕನಿಷ್ಠ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಕಿಮ್ಮತ್ತಿನ ಆಕಳು, ಒಂದು ಎಮ್ಮೆ ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಎಮ್ಮೆ, ಒಂದು ಎತ್ತು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದೊಂದು ಎತ್ತನ್ನು ಇವತ್ತು ಬದುಕನ್ನು ಪ್ರಾಣ ಕಳ್ಕೊಳ್ತಕ್ಕಂಥದ್ದು, ಜೀವ ಕೊಡ್ತಕ್ಕಂಥದ್ದು, ಸಾಯ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಆ ಕಾರಣಕ್ಕಾಗಿ ತಕ್ಷಣವೇ ಇಡೀ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಗ್ರಾಮೀಣ ಪ್ರದೇಶದ ಜನ ಜಾನುವಾರುಗಳಿಗೆ, ದನಕರುಗಳ ನೆರವಿಗೆ ಧಾವಿಸಬೇಕು. ವೆಟರ್ನರಿ ಇಲಾಖೆಯವರು, ಪಶು ಆಸ್ಪತ್ರೆಯ ಡಾಕ್ಟರ್ಗಳು, ಎಲ್ಲ ಡಾಕ್ಟರ್ಗಳನ್ನು ಹಳ್ಳಿಗಳಲ್ಲಿ ಡಂಗುರ ಸಾರಿ ಇಂಜೆಕ್ಷನ್ ಮಾಡೋದ್ರ ಮೂಲಕ ಚರ್ಮ ರೋಗವನ್ನು ಹತೋಟಿಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ದನ ಕರುಗಳನ್ನು ಜೀವ ಉಳಿಸಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹ ಮಾಡ್ತದೆ. ಕ ಎಲ್ಲ ಹಳ್ಳಿಗಳಲ್ಲೂ ಕೂಡ ಡಂಗುರು ಹೊಡೆದು ಇಂಜೆಕ್ಷನನ್ನು ಮಾಡೋಕ್ಕೆ ಎಲ್ಲ ಪಶು ಆಸ್ಪತ್ರೆಯ ಡಾಕ್ಟರ್ಗಳನ್ನು, ತಾಲೂಕಾಧಿಕಾರಿಗಳನ್ನು, ಜಿಲ್ಲಾಧಿಕಾರಿಗಳನ್ನು ಮಧ್ಯಪ್ರವೇಶ ಮಾಡಬೇಕು. ಬಡ ಜನರ ಬದುಕಿನ ಆ ದನ ಪ್ರಾ ದನ ಕರುಗಳ ನೆರವಿಗೆ ಬರಬೇಕು ಅಂತಕ್ಕಂಥ ಮಾತನ್ನು, ಅವರ ಪ್ರಾಣನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಕರ್ನಾಟಕ ಪ್ರಾಂತರ ಸಂಘ ಒತ್ತಾಯ ಮಾಡ್ತದೆ. ನನ್ನ ಹೆಸರು ಶರಣಬಸಪ್ಪ ಮಮಶೆಟ್ಟಿ, ಕರ್ನಾಟಕ ಪ್ರಾಂತರ ಸಂಘ ಜಿಲ್ಲಾಧ್ಯಕ್ಷ.